ನನ್ನ ಈ ಒಂದು ಹೋರಾಟಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಕ್ಷೇಮಾಭಿವೃದ್ಧಿ ಸಂಘ ಅವರು ಸಹ ನನಗೆ ಒಂದು ಸಹಕಾರ, ಬೆಂಬಲ, ಪ್ರೋತ್ಸಾಹ ಇದೆ. ಹಾಗಾಗಿ ಈ ಒಂದು ಸಾಮಾಜಿಕ ಜಾಲತಾಣಗಳ ಮುಖೇನ ಅವ್ರಿಗೂ ಸಹ ನಾನು ವಿಶೇಷವಾಗಿ ಆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಣ್ಣಕ್ಕಿ ಲಕ್ಷ್ಮಣ್ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ. ನಮಸ್ಕಾರಗಳು. ಮೈಸೂರು ತಾಲೂಕಿನ ಸಿದ್ದಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಏನು ನೀರುಗಂಟೆಯಾಗಿ ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ ಹಾಗೆ ಬೆಲ್ವದ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ವಹಿಸುತ್ತಿರತಕ್ಕಂಥ ಮಂಜುನಾಥ್ ಕೆ ಅವರ ವಿರುದ್ಧ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಆರೋಪಗಳು, ಅಸಮಾಧಾನಗಳು ದಿನೇ ದಿನೇ ಹೆಚ್ಚಾಗ್ತಾ ಇತ್ತು. ಹಾಗೆ ಏನಪ್ಪ ಆರೋಪಗಳು ಅಂತಂದರೆ, ಏನು ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸಮರ್ಪಕವಾಗಿ ಅದನ್ನು ನಿರ್ವಹಿಸ್ತಾನೆ, ಮತ್ತು ಆ ಒಂದು ಸದರಿ ಘಟಕದಿಂದ ಸಂಗ್ರಹವಾಗ್ತಕ್ಕಂಥ ಸಾರ್ವಜನಿಕರ ಹಣವನ್ನು RDPR ಇಲಾಖೆಯ ನಿಯಮಾನುಸಾರ ಅದನ್ನು ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಗೆ ಪಾವತಿ ಮಾಡದೆ, ಜಮಾ ಮಾಡದೆ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗೆ ಈ ಮಂಜುನಾಥ್ ಕೆ ಅವರ ವಿರುದ್ಧ ಒಂದು ಕ್ರಿಮಿನಲ್ ಅಪರಾಧ ಪ್ರಕರಣ, ಅಂದರೆ ಪ್ರಥಮ ವರ್ತಮಾನ ವರದಿ ದೂರು ದಾಖಲಾಗಿರ್ತಕ್ಕಂಥದ್ದು. ಈ ಒಂದು ಅಂಶಗಳ ಹಿನ್ನೆಲೆಯಿಂದ ನಾನು ದಿನಾಂಕ 24-9-2025ರಂದು ಮಾಹಿತಿ ಹಕ್ಕು ಕಾಯ್ದೆಯಡಿಯಲ್ಲಿ ಮಾಹಿತಿ ಹಕ್ಕು ಅರ್ಜಿ ಸಲ್ಲಿಸಿರ್ತೇನೆ. ಸಲ್ಲಿಸಿ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಪೂರಕ ದಾಖಲೆಗಳನ್ನ ಸಂಗ್ರಹಿಸಿ ಕ್ರೋಢೀಕರಿಸಿರ್ತೇನೆ. ಈಗಾಗಲೇ ಕ್ರೋಢೀಕರಿಸಿರ್ತಕ್ಕಂಥ ದಾಖಲೆಗಳನ್ನೇ ಆಧರಿಸಿ ದಿನಾಂಕ 21-10-2025ರಂದು ನಮ್ಮ ದಶಾಂಶ ಭೀಮವನದ ವತಿಯಿಂದ ಒಂದು ದೂರರ್ಜಿ ಸಲ್ಲಿಸಿರ್ತೇನೆ. ನಮ್ಮ ಒಂದು ದೂರರ್ಜಿ ಆಧಾರದ ಮೇರೆಗೆ ಸಿದ್ಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಸ್ತುತ ಕೇವಲ PDO ಅಲ್ಲದೆ ಒಂದು ನ್ಯಾಯಸಮ್ಮತವಾಗಿ ವರದಿ ಕೊಟ್ಟಿರ್ತಕ್ಕಂಥ ಕ್ರಾಂತಿಕಾರಿ PDO ಆಗಿ ಹೊರಹೊಮ್ಮಿರ್ತಕ್ಕಂಥ ಗೌರವಾನ್ವಿತ ಗಿರೀಶ್ ವಿಕೆ ಅವರು ನಮ್ಮ ಒಂದು ಸದರಿ ದೂರರ್ಜಿಯನ್ನು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಹಾಗೂ ಗ್ರಾಮ ಸ್ವರಾಜ್ ಪಂಚಾಯತ್ ರಾಜ್ ಅಧಿನಿಯಮ 1993ರ ನಿಯಮಗಳ ಅಡಿಯಲ್ಲಿ ಪರಿಶೀಲನೆ ಮತ್ತು ತಪಾಸಣೆ ನಡೆಸಿ ದಿನಾಂಕ 28-11-2025ರಂದು ನೀರು ಮತ್ತು ನೈರ್ಮಲ್ಯ ಸಮಿತಿಯಲ್ಲಿ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳನ್ನು ಒಳಗೊಂಡಂತೆ ಅವರ ಒಂದು ಆ ಒಂದು ನಿರ್ಣಯದ ಆ ಸಮಿತಿಯ ನಿರ್ಣಯದಂತೆ ಮಂಜುನಾಥ್ ಕೆ ಅವರನ್ನು ಕೆಲಸದಿಂದ ಅಮಾನತು ಅಲ್ಲದೆ ಕಾಯಮಾಗಿ ವಜಾಗೊಳಿಸಿರ್ತಕ್ಕಂಥದ್ದು. ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮಂಥ ಸಾಮಾಜಿಕ ಹೋರಾಟಗಾರರು, ಪತ್ರಕರ್ತರು, ವರದಿಗಾರರು, ನಿಸ್ವಾರ್ಥ ಹೋರಾಟಗಳು ಮಾಡೋರ ಮೇಲೆ ಭಾಳಷ್ಟು ದಿನೇ ದಿನೇ ಒಂದಷ್ಟು ಹಲ್ಲೆಗಳು ನಡೀತಾ ಇರತಕ್ಕಂಥದ್ದು. ಏನಕ್ಕಪ್ಪ ವಿಚಾರ ಹೇಳಿದೆ ಅಂತಂದರೆ, ಈ ಹಿಂದೆ ಇದೇ ಸಿದ್ಲಿಂಗಪುರ ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ ಕಲೆಕ್ಟರ್ ಆಗಿರ್ತಕ್ಕಂಥ, ಕರ ವಸೂಲಿಗಾರರಾಗಿರ್ತಕ್ಕಂಥ ರಮೇಶ್ ಎನ್ಕೆ ಅವ್ರನ್ನ ಆ ಹುದ್ದೆಯಿಂದ ಅಮಾನತುಪಡಿಸಿ ಹಿಂಬಡ್ತಿಗೊಳಿಸಿರ್ತೇನೆ. ಈಗ ಆತನ ಸಹಪಾಠಿಯಾಗಿರ್ತಕ್ಕಂಥ ಮಂಜುನಾಥ್ ಕೆ ಅವ್ರನ್ನ ಕಾಯಮಾಗಿ ವಜಾಗೊಳಿಸಿರ್ತೇನೆ. ಇವರಿಬ್ಬರು ಒಂದೇ ತಂಡದವರಾಗಿರ್ತಾರೆ.
ಎಲ್ಲಿ ನಾವು ಯಾವಾಗ ಒಂದು ಒಳ್ಳೆ ಕೆಲಸ ಮಾಡೋಕ್ಕೋಗ್ತೀವೋ ಅಲ್ಲಿ ನೂರಾರು ವಿಘ್ನಗಳು ಸೃಷ್ಟಿ ಆಗ್ತವೆ ಅಂತ ನಾವು ಕೇಳ್ಪಡ್ತೀವಿ. ಹಾಗೆ ಈ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ಕೆ ಅವರು ಮೇಲ್ನೋಟಕ್ಕೆ ಮಾತ್ರ ಪಂಚಾಯಿತಿ ನೌಕರರಂತೆ ಹಾಗೂ ಸಾಮಾನ್ಯ ವ್ಯಕ್ತಿಗಳಂತೆ ಗೋಚರಿಸಬಹುದು. ಆದರೆ ಮಂಜುನಾಥ್ ಮತ್ತು ರಮೇಶ್ ಎನ್ ಕೆ ಅವರ ಹಿಂದೆ ಒಂದು ದೊಡ್ಡ ಮಟ್ಟದ ಬಲಿಷ್ಠವಾದ ಒಂದು ತಂಡ ಇದೆ. ಆ ತಂಡದಲ್ಲಿ ಪ್ರಬಲರು, ಸಬಲರು, ಪ್ರಭಾವಿಗಳು, ಬಲಾಢ್ಯರು, ಬಲಿಷ್ಠರು, ಕೆಲ ಮಾಜಿ ಮತ್ತು ಹಾಲಿ ಅಧ್ಯಕ್ಷರು, ಸದಸ್ಯರು, ಕೆಲ ಭೂಮಾಫಿಯಾ ವ್ಯಕ್ತಿಗಳು, ಇನ್ನಿತರರು. ಒಟ್ಟಾರೆ ನನ್ನ ಮೇಲೆ ಇವತ್ತು ಈ ಭೀಮಾಪುತ್ರ ಪ್ರಸನ್ನ ಆದ ನನ್ನ ಮೇಲೆ ಸಂಘಟಿತವಾಗಿ ವ್ಯವಸ್ಥಿತ ರೂಪದಲ್ಲಿ ತಂತ್ರ, ಮಂತ್ರ, ಕುತಂತ್ರ, ಷಡ್ಯಂತ್ರ, ಒಳಸಂಚು, ಪಿತೂರಿ, ಹುನ್ನಾರಗಳು, ಮೀನಾಮೇಷಗಳು, ತೇಜೋವಧೆಗಳು, ದುಷ್ಟ ಯೋಜನೆಗಳು, ದುರುದ್ದೇಶ ಕ್ರಿಯೆಗಳು, ದುಷ್ಟ ಪ್ರಯೋಗಗಳನ್ನ ನನ್ನ ಮೇಲೆ ಸುದೀರ್ಘವಾಗಿ ನಡೆಸಿದ್ದಾರೆ ಅಂತ ಹೇಳಿ ನಮಗೊಂದಷ್ಟು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಹಾಗಾಗಿ ಮತ್ತೆ ಈ ರಮೇಶ್ ಎನ್ ಕೆ ಮತ್ತೆ ಏನು ಮಂಜುನಾಥ್ ಇದ್ದಾರೋ ಈ ತಂಡದ ಸದಸ್ಯರುಗಳು ನ್ಯಾಯದ ವಿರುದ್ಧವಾಗಿ ಕಾನೂನು ಮತ್ತು ಸಂವಿಧಾನ ದುರ್ಬಳಕೆ ಮಾಡಿಕೊಂಡು ಒಂದು ವ್ಯವಸ್ಥೆ ಸ್ಥಿರಗೊಳಿಸುವಂತೆ ಭ್ರಷ್ಟಾಚಾರ ಹಿನ್ನೆಲೆ ಉಳ್ತಕ್ಕಂಥ ವ್ಯಕ್ತಿಗಳು. ಈ ತಂಡದ ಪ್ರತಿ ಸದಸ್ಯರ ಹೆಸರು ಮತ್ತು ಅವರ ವಿವರ, ಅವರ ಒಂದಷ್ಟು ಕರ್ಮಕಾಂಡಗಳನ್ನ ನನ್ನ ದಿನಾಚರಣೆಯಲ್ಲಿ ನಮೂದಿಸಿರ್ತೇನೆ. ನನಗೊಂದು ಒಳ್ಳೆ ಅಭ್ಯಾಸ ಇದೆ ಆತ್ಮೀಯ ಬಂಧುಗಳೇ, ದಿನಾಚರಿ ಬರೀತಕ್ಕಂಥದ್ದು. ಈ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ಅವ್ರ ತಂಡದಲ್ಲಿ ಯಾರ್ಯಾರಿದ್ರು ಇವಾಗ ಏನು ಸರ್ವ ರೀತಿ ಈ ಮೇಲಿನಂತೆ ಏನು ಸರ್ವ ರೀತಿಯಲ್ಲಿ ಹೇಳಿದ್ನೋ ಇವ್ರದ್ದೆಲ್ಲ ಹೆಸರು, ವಿವರಗಳು, ಇವರ ಒಂದು ದೊಡ್ಡ ಮಟ್ಟ ಕರ್ಮಕಾಂಡಗಳನ್ನ ನನ್ನ ದಿನಾಚರಣೆ ನಮೂದಿಸಿರ್ತೇನೆ. ಅಗತ್ಯ ಬಿದ್ದಲ್ಲಿ ಈ ಒಂದು ವಿವರವನ್ನು ಎಲ್ಲಿ ತಲುಪಿಸಬೇಕೋ ಅಲ್ಲಿ ತಲುಪಿಸುವ ವ್ಯವಸ್ಥೆ ಈಗಾಗಲೇ ಪೂರ್ವ ಯೋಜನೆ ಸಿದ್ಧಪಡಿಸಿದ್ದೇನೆ ಅಂತೇಳಿ ಈ ಮಾಧ್ಯಮದ ಮುಖೇನ ನಾನು ಹಂಚ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ಆ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ಕೆ ಅವರ ಮಂಜುನಾಥ್ ತಂಡದಲ್ಲಿರ್ತಕ್ಕಂಥ ಒಂದಷ್ಟು ಕೆಲ ಸದಸ್ಯರುಗಳು ನನಗೆ ಒಂದಷ್ಟು ಬೆದರಿಕೆಗಳು ಮತ್ತು ಒಂದಷ್ಟು ಕರೆ ಮಾಡಿಸಿ ನನ್ನ ಮಾನಸಿಕ ಕುಗ್ತಕ್ಕಂಥದ್ದು ಈ ರೀತಿ ನಾನು ಮಾಡ್ತಿದ್ದಾರೆ. ಅಗತ್ಯ ಬಿದ್ದಲ್ಲಿ ಇದನ್ನೂ ಸಹ ಒಂದು ದೊಡ್ಡ ಮಟ್ಟದ ಪತ್ರಿಕಾಗೋಷ್ಠಿ ಮಾಡಿ, ಸುದ್ದಿಗೋಷ್ಠಿ ಮಾಡಿ ಅತಿ ಶೀಘ್ರದಲ್ಲಿ ಇದನ್ನು ಬೆಳಕಿಗೆ ತರ್ತೇನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಇವತ್ತು ಸಿದ್ಲಿಂಗಪುರ ಗ್ರಾಮ ಪಂಚಾಯತಿ ಅಂದರೆ ಕೇವಲ ಒಂದು ವರ್ಷ, 2 ವರ್ಷ, 60 ವರ್ಷ ಇತಿಹಾಸ ಇರ್ತಕ್ಕಂಥ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿ, 60 ವರ್ಷ ಇತಿಹಾಸ ಉಳ್ಳ ಸಿದ್ಲಿಂಗಪುರ ಗ್ರಾಮ ಪಂಚಾಯತಿ ಇಂಥ ಭ್ರಷ್ಟ ಅಧಿಕಾರಿಗಳನ್ನ, ಭ್ರಷ್ಟ ನೌಕರರುಗಳನ್ನ ಪತ್ತೆ ಹಚ್ಚಿ ಇವತ್ತು ಪ್ರಪ್ರಥಮ ಬಾರಿಗೆ ಇವತ್ತು ಅಮಾನತು ಮತ್ತು ವಜಾಪಡಿಸಿದಂದ್ರೆ ಮೊದಲನಾಗಿ ಭೀಮಪುತ್ರ ಪ್ರಸಾದ್ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಕಾರಣ ಇಷ್ಟ ಸಂವಿಧಾನ ಸಂವಿಧಾನ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಮತ್ತೆ ಇಷ್ಟು 60 ವರ್ಷ ಇತಿಹಾಸ ಉಳ್ತಕ್ಕಂಥ ಪಂಚಾಯತಿಲಿ ಯಾವ ಅಧಿಕಾರಿಯೂ ಸಹ ಈ ರೀತಿ ಒಂದು ಕ್ರಾಂತಿಕಾರಿ ಅಧಿಕಾರಿಯಾಗಿ ಎಲ್ಲೋ ಮೆರಿದೇ ಇರತಕ್ಕಂಥ ಒಂದು ಕೆಲಸವನ್ನು ಇವತ್ತು ಗಿರೀಶ್ ವಿಕೆ ಅವರು ಈ ಒಂದು ನ್ಯಾಯಸಮ್ಮತವಾದ ವರದಿ ನೀಡುವ ಮುಖೇನ ಇವತ್ತು ಎರಡೆರಡು ಬಾರಿ ಅವರು ಇವತ್ತು ನ್ಯಾಯಸಮ್ಮತ ಕ್ರಾಂತಿಕಾರಿ ಅಧಿಕಾರಿ ಅಂತ ಹೇಳಿ ಅವರು ಇವತ್ತು ಗೋಚರಿಸ್ತಾ ಇದ್ದಾರೆ. ಹಾಗಾಗಿ ನಾನು ಮಾತಾಡಕ್ಕೆ ಇಚ್ಛೆ ಪಡ್ತೀನಿ ಆತ್ಮೀಯ ಬಂಧುಗಳೇ, ಏನಕ್ಕೆ ನನ್ನ ಮೇಲೆ ಇಷ್ಟು ಈ ರಮೇಶ್ ಎನ್ ಕೆ ಮತ್ತು ಮಂಜುನಾಥ್ ತಂಡದಿರ್ತಕ್ಕಂಥವ್ರಿಗೆ ಅಸಮಾಧಾನ ಅಂತಂದರೆ ಅವ್ರು ಮಾಡ್ತಕ್ಕಂಥ ಅನ್ಯಾಯಗಳು, ಅವ್ರು ಮಾಡ್ತಕ್ಕಂಥ ಅವ್ಯವಹಾರಗಳು, ಅವ್ರು ಮಾಡ್ತಕ್ಕಂಥ ಭ್ರಷ್ಟಾಚಾರಗಳು, ಅವರ ಒಂದಷ್ಟೊಂದು ಅಪರಾಧ ಹಿನ್ನೆಲೆ ಉಳ್ತಕ್ಕಂಥ ಕೆಲಸಗಳಿಗೆ ಈ ಭೀಮಾಪುರ ಪ್ರಸನ್ನ ಅಡ್ಡಿಯಾಗವನೆ, ಇವ್ನ ಯಾವ ರೀತಿಯಾದರೂ ವಂಚಾಕಿ ಇವನ್ನ ಮುಗಿಸ್ಬೇಕು ಅಂತ ಹೇಳಿ ಇವರು ನನ್ನ ಮೇಲೆ ಸತತವಾಗಿ ತಂತ್ರ, ಮಂತ್ರ, ಷಡ್ಯಂತ್ರ, ಕುತಂತ್ರ, ಪಿತೂರಿ, ಒಳಸಂಚು, ಹುನ್ನಾರಗಳು, ದುಷ್ಟ ಕೆಲಸಗಳು, ದುಷ್ಟ ಪ್ರಯೋಗಗಳು ಮತ್ತು ದುರುದ್ದೇಶ ಪ್ರಯೋಗಗಳು ನನ್ನ ಮೇಲೆ ಸುದೀರ್ಘವಾಗಿ ನಡೆಸ್ತಾನೆ ಇದ್ದಾರೆ. ಹಾಗಾಗಿ ಇದೆಲ್ಲ ಮಾಹಿತಿಗಳಿದೆ. ಇದನ್ನು ಯಾವಾಗ ಎಲ್ಲಿ ತಲುಪಿಸಬೇಕೋ ನನ್ನ ದಿನಾಚರಣೆಯಲ್ಲಿ ಪ್ರತಿಯೊಂದು ನಾನು ನಮೂದು ಮಾಡಿರ್ತೇನೆ. ಎಲ್ಲಿ ತಲುಪಿಸ್ಬೇಕು ತಲುಪಿಸ್ತೇನೆ. ಇದನ್ನು ಅತಿ ಶೀಘ್ರದಲ್ಲೇ ಈಗಾಗಲೇ ಪೂರ್ವ ಸಿದ್ಧತೆ ಮಾಡಿಟ್ಟಿದ್ದೇನೆ. ಹಾಗಾಗಿ ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನನ್ನ ಒಂದು ಜ್ಞಾನದ ಮೂಲ ನನ್ನ ತಂದೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ನನ್ನ ಧೈರ್ಯದ ಮೂಲ ಸಂವಿಧಾನ.
ಕಾನೂನೇ ನನ್ನ ಆಯುಧ, ಹೋರಾಟವೇ ನನ್ನ ಉಸಿರು ಆಗಿರ್ತಕ್ಕಂಥ ತೆಗೆದುಕೊಳ್ತಕ್ಕಂಥ ವಿಚಾರಗಳು, ವಿಷಯಗಳು, ಸಬ್ಜೆಕ್ಟ್ಗಳು ನ್ಯಾಯಯುತವಾಗಿರ್ತವೆ. ಅದರಿಂದ ಸಂವಿಧಾನಾತ್ಮಕವಾಗಿ ನಾನು ಗೆಲ್ತಿದ್ದೇನೆ. ಸಂವಿಧಾನವೇ ನನ್ನ ಉಸಿರು, ಸಂವಿಧಾನವೇ ನನ್ನ ಉಸಿರು ಅಂತ ಹೇಳ್ತಾ ಈ ನನ್ನ ಒಂದು ಗೆಲುವನ್ನು ನನ್ನ ತಂದೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಸಂವಿಧಾನಕ್ಕೆ ನಾನು ಸಮರ್ಪಿಸ್ತೇನೆ. ಈ ನನ್ನ ಉನ್ನತಿಗಾಗಿರುತ್ತೆ ಅಂತ ಹೇಳಿ ನಾನು ಈ ಮುಖೇನ ನಾನು ಪ್ರಮಾಣ ಮಾಡ್ಲಿಕ್ಕೆ ಬಯಸ್ತೇನೆ ಆತ್ಮೀಯ ಬಂಧುಗಳೇ. ಹಾಗಾಗಿ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ವಂದಿಸಿ ನಾನು ಎರಡು ಮಾತುಗಳು ಮುಕ್ತಾಯ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ.